ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಲ್ಲೋ ಬೋರ್ಡ್ ಇಂಡಿಕಾ ಗಾಡಿ ಸೇಲಿಗೆ ಬಂದ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ ಗಾಡಿಯವ್ರದ್ದು. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಮತ್ತು ಇದು ಗಾಡಿ ಓನರ್ ನಂಬರ್ ಅಂದ್ಕೊಂಡು ಕನ್ಫ್ಯೂಸ್ ಆಗಿ ಈ ನಂಬರ್ಗೆ ಕರೆ ಮಾಡಬೇಡಿ. ನಿಮ್ಮ ಗಾಡಿ ಯಾವ್ದಾದ್ರು ಸೇಲ್ಗಿತ್ತಂದರೆ ಈ ನಂಬರ್ಗೆ ನೀವು ಆ ಗಾಡಿದು ಫೋಟೋಸ್ ಎಲ್ಲ ತೆಗೆದುಬಿಟ್ಟು ಒಂದು ಅರ್ಚಕ ಫೋಟೋ ತೆಗೆದು ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನೀವೇನು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ಬುಡದಲ್ಲೇ ಅಪ್ಲೋಡ್ ಮಾಡ್ತೀವಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ನಿಮ್ಮ ಗಾಡಿ ಏನಾದರೂ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರಾ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೇವೆ ವೀಕ್ಷಕರೇ. ಇನ್ನು ಈ ಇಂಡಿಕಾ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ರೆಡ್ ಕಲರಲ್ಲಿ ಓನರ್ ನಂಬರು, ಅವ್ರನ್ನೂ ಸಹ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಸರ್.
ಅದೇ ಒಂದು ಇಂಡಿಕಾ ಕಳಿಸಿದ್ರಿ,
ಹೌದು ಸರ್.
ಎಷ್ಟು ಮಾಡಲದು?
ಎರಡು ಸಾವಿರದ ಹದಿನೈದು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಆಗಿದ್ದಾರೆ, ಈಗ ತರ್ಡ್ ಆಗ್ತಾರೆ ತೊಗೋರು.
ತಗೊಳ್ಳೋರು ತರ್ಡ್ ಆಗ್ತಾರಾ?
ಹಾಂ ಸರ್.
ಓಕೆ, ಯಾವ್ದು ಇದು ಇಂಡಿಕಾದಲ್ಲಿ ವಿ ಟುನಾ ಯಾವ್ದು ಬರುತ್ತೆ?
ಈ ಏನು ಬರುತ್ತೆ ಸರ್, ಅದ್ರಲ್ಲಿ ನಮಗೂ ಮಾಹಿತಿ ಇಲ್ಲ ಅಷ್ಟೊಂದು. ಸುಮ್ಮ ಕಲಿಯೋಕಂತ ತೊಗೊಂಡ್ವಿ, ಅದು ಕಲ್ತೀವಲ್ಲ, ಹಂಗಾಗಿ ಸೇಲ್ ಮಾಡಿದ್ರೆ ಅಂತಂದು ಬಿಟ್ಟಿವಿ.
ಹಾಂ ಹಾಂ ಹಾಂ. ಓಕೆ, ಗಾಡಿ ಎಷ್ಟು ರನ್ ಆಗಿದೆ?
ಅದು ಒಂದು ಲಕ್ಷದ ಇಪ್ಪತ್ತೈದು ಆಗಿದೆ ಸರ, ರೈಡಿಂಗು ಸ್ಟಾಪ್ ಆಗಿದೆ.
ಹಾಂ ಹಾಂ.
ನಂಬಲ್ಲಿ ತೊಗೊಂಡು ನಾನು ಮತ್ತೆ ಎರಡು ವರ್ಷದ ಮೇಲೆ ಆಯ್ತು ತೊಗೊಂಡು, ರನ್ನಿಂಗ್ ಮಾಡಿಲ್ಲ ನಾನು ಜಾಸ್ತಿ ಅದು.
ಓಕೆ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಮುಂದಿಂದು ಹೊಸವು ಇದೆ ಎರಡು, ಹಿಂದಿನವು ಎಲ್ಲ ಹಾಕ್ಸ್ಲೇಬೇಕಾಗುತ್ತೆ, ಅವು ಸರಿಯಾಗಿದೆ. ಒಂದು ಸಾವಿರ ಕಿಲೋಮೀಟ್ರ್ ಬರ್ಬೋದು ಅಷ್ಟೇ, ಅದು ಸಾವಿರ ಒಳಗಡೆನೇ ಬರುತ್ತೆ ಹೋಗಿದೆ ಹಿಂದಿಂದು.
ಹ್ಞೂ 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 ಸರಿ ಸರಿ.
ಮುಂದಿನ ಮಾತ್ರ ಹೊಸವಿದೆ ಎರಡು.
ಹಾಂ, ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಇದರಲ್ಲಿ ಪವರ್ ವಿಂಡೋ, ಪವರ್ ಸ್ಟೀರಿಂಗು ಆ ಥರ ಏನಾದ್ರು ಬರುತ್ತಾ?
ಏನಿಲ್ಲ ಸರ್, ಮಾಮೂಲಿ ಇದೆ.
ಎಲ್ಲ ನಾರ್ಮಲ್ ಇದೆಯಾ?
ಹ್ಞೂ, ನಾರ್ಮಲ್ ಇದೆ, ಸಿಸ್ಟಮ್ ಇದೆ ಮಾಮೂಲಿ.
ಹಾಂ ಹಾಂ.
ಹಾಂ, ಅಷ್ಟೇ ಇದೆ ಸರ್, ಮತ್ತೇನಿಲ್ಲ ಅದಕ್ಕೆ.
ಓಕೆ ಸರ್, ಎಫ್ ಸಿ ಎಲ್ಲಿ ಮಟ್ಟ ಇದೆ ಇನ್ಸೂರೆನ್ಸು?
ಇನ್ಸೂರೆನ್ಸು ಇನ್ನೂ ಇದೆ ಸರ್, ಇನ್ನೂ ಐದು ಆರು ತಿಂಗಳಿದೆ, ಎಫ್ ಸಿನೂ ಇದೆ.
ಹಾಂ ಹಾಂ
ರೋಡ್ ಟ್ಯಾಕ್ಸ್ ಕಟ್ಟಿದ್ದೀವಿ, ಅದು ನೋಡಿಲ್ಲ, ನೋಡ್ಬೇಕು. ಅದು ಮುಗಿದಿತ್ತಂದರೆ ಕಟ್ಟಿ ಕೊಡಬೇಕು, ಇಲ್ಲಾಂದ್ರೆ ಅವರೇ ಕಟ್ಕೊಂಡ್ರೆ ಅದು ಪ್ಲಸ್ ಮಾಡಿ ಕೊಟ್ಟರು ನಡೆಯುತ್ತೆ.
ಹಾಂ ಹಾಂ.
ಹ್ಞೂ ಸರ್.
ಓಕೆ, ಗಾಡಿ ಕಂಡೀಷನ್ ಸರ್?
ಕಂಡೀಷನ್ ಏನು ಚೆನ್ನಾಗಿದೆ ಸರ್ ಗಾಡಿ, ಅದೇನು ಮಾತಾಡೋಂಗಿಲ್ಲ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ?
ಪ್ರಾಬ್ಲಮ್ ಏನಿಲ್ಲ, ನಾವು ಮಾಡೋದು ಗಾರೆ ಕೆಲಸ, ಹಂಗಾಗಿ ಅದು ವರ್ಕ್ ಆಗ್ತಿಲ್ಲ ನಮಗೆ.
ಹಾಂ.
ಹಾಂ ಹಾಂ
ಹ್ಞೂ ಅದು ಕಲಿಯೋಕಂತ ತೊಗೊಂಡ್ವಿ,
ಸರಿ ಸರ್, ಗಾಡಿ ಇರೋದೆಲ್ಲಿ? ಹಾಂ.
ಹಂಗಾಗಿ ಅದು ಇದಾಗಿದೆ ಸರ್.
ಸರಿ ಸರ್, ಎಲ್ಲಿರೋದು ಗಾಡಿ?
ಇಲ್ಲೇ ಸರ್, ಪದ್ಮನಗರ್, ಬೆಂಗಳೂರು.
ಬೆಂಗಳೂರು?
ಪದ್ಮನಗರ್, ಕದರಹಳ್ಳಿ, ಬನಶಂಕರಿ ಹತ್ರ.
ಹಾಂ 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 ಸರಿ ಸರ್, ಏನು ಹೇಳ್ತಾರೆ ರೇಟು?
ಅದು ಎಪ್ಪತ್ತು ಹೇಳ್ತಿದ್ದೀವಿ ಸರ್, ಏನೋ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೇಕಂತ ಮಾಡಿದ್ದೀವಿ.
ಎಪ್ಪತ್ತು ಸಾವಿರ ಹೇಳ್ತೀರಾ, ಇನ್ನೂ ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಬಂದರೆ ಏನೋ ಕಮ್ಮಿ ಮಾಡಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಕಾಂಟ್ಯಾಕ್ಟ್ ನಂಬರ್ ಇದೇನಾ ಸರ್?
ಹಾಂ, ಅದೇ.